ಎಲ್ಲರಿಗೂ ನಮಸ್ಕಾರ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರೋ ವನದ ಒಳಗೆ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರೋ ವನದ ಒಳಗೆ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರೋ ವನದ ಒಳಗೆ. ಹಣ್ಣು ತಿನ್ನಿರಿ ನಕ್ಕು ನಲಿಯಿರಿ ಒತ್ತು ತನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಒತ್ತು ತರುವ ದಾರಿಯುದ್ದಕ್ಕೂ ಚೆಲ್ಲಿ ಬನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಹಣ್ಣು ತಿನ್ನಿರಿ ನಕ್ಕು ನಲಿಯಿರಿ ಒತ್ತು ತನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಒತ್ತು ತರುವ ದಾರಿಯುದ್ದಕ್ಕೂ ಚೆಲ್ಲಿ ಬನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರೋ ವನದ ಒಳಗೆ. ಇಳೆಗೆ ಸುರಿಯಲಿ ಮಳೆಯ ಹನಿಗಳು ಒತ್ತು ಚೆಲ್ಲಿದ ಬೀಜ ಮೊಳೆಯಲಿ ದಿಕ್ಕು ದಿಕ್ಕಿನ ದಾರಿಯುದ್ದಕ್ಕೂ ಗಿಳಿಗಳೇ. ಇಳೆಗೆ ಸುರಿಯಲಿ ಮಳೆಯ ಹನಿಗಳು ಒತ್ತು ಚೆಲ್ಲಿದ ಬೀಜ ಮೊಳೆಯಲಿ ದಿಕ್ಕು ದಿಕ್ಕಿನ ದಾರಿಯುದ್ದಕ್ಕೂ ಗಿಳಿಗಳೇ. ಮೊಳೆತ ಬೀಜಗಳು ಬೆಳೆತು ನಿಲ್ಲಲಿ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆದು ನಿಲ್ಲಲಿ ದಿಕ್ಕು ದಿಕ್ಕಿನ ದಾರಿಯುದ್ದಕ್ಕೂ ಗಿಳಿಗಳೇ. ಮೊಳೆತ ಬೀಜಗಳು ಬೆಳೆತು ನಿಲ್ಲಲಿ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆದು ನಿಲ್ಲಲಿ ದಿಕ್ಕು ದಿಕ್ಕಿನ ದಾರಿಯುದ್ದಕ್ಕೂ ಗಿಳಿಗಳೇ. ಆ ಮರದ ತುಂಬ ತುಂಬಲಿ ಬೆಣ್ಣೆಯಂತ ಹಣ್ಣಿನ ರಸದೂಟವೂ ಗಿಳಿಗಳೇ. ಆ ಮರದ ತುಂಬ ತುಂಬಲಿ ಬೆಣ್ಣೆಯಂತ ಹಣ್ಣಿನ ರಸದೂಟವೂ ಗಿಳಿಗಳೇ. ನಿಮ್ಮಂತ ಎಷ್ಟೋ ಗಿಳಿಗಳು ಹಾರಿ ಹೋಗಲಿ ಹಣ್ಣು ತಿನ್ನಲಿ ನಕ್ಕು ನಲಿಯಲಿ ಒತ್ತು ತರಲಿ ಆ ಬೀಜಗಳನ್ನೆಲ್ಲವ ನಿತ್ಯ ಚೆಲ್ಲಲಿ ನಿತ್ಯ ಬಿತ್ತಲಿ ಮಳೆಯು ಸುರಿಯಲಿ ಬೀಜ ಮೊಳೆಯಲಿ ಮರಗಳೆಂಬ ವನವೇ ಬೆಳೆಯಲಿ ಗಿಳಿಗಳೇ. ನಿಮ್ಮಂತ ಎಷ್ಟೋ ಗಿಳಿಗಳು ಹಾರಿ ಹೋಗಲಿ ಹಣ್ಣು ತಿನ್ನಲಿ ನಕ್ಕು ನಲಿಯಲಿ ಒತ್ತು ತರಲಿ ಆ ಬೀಜಗಳನ್ನೆಲ್ಲವ ನಿತ್ಯ ಚೆಲ್ಲಲಿ ನಿತ್ಯ ಬಿತ್ತಲಿ ಮಳೆಯು ಸುರಿಯಲಿ ಬೀಜ ಮೊಳೆಯಲಿ ಮರಗಳೆಂ ವನವೇ ಬೆಳೆಯಲಿ ಗಿಳಿಗಳೇ. ನಮ್ಮೂರ ಸೊಬಗೆ ಹೆಚ್ಚಲಿ ನಿತ್ಯ ಬಾಳಿನೊಳಗೆ ಗಿಳಿಗಳೇ. ನಮ್ಮೂರ ಸೊಬಗೆ ಹೆಚ್ಚಲಿ ನಿತ್ಯ ಬಾಳಿನೊಳಗೆ ಗಿಳಿಗಳೇ.
ಹೋಗು ಬರುವರು ನಮ್ಮೂರ ಸೊಬಗ ನೋಡಲಿ, ಅವರೂರ ತುಂಬ ನೆಟ್ಟು ನೋಡಲಿ, ಗಿಡ ಮರಗಳೆಂಬ ವನವ ಮಾಡಲಿ ಗಿಳಿಗಳೇ. ಹೋಗ ಬರುವರು ನಮ್ಮೂರ ಸೊಬಗ ನೋಡಲಿ, ಅವರೂರ ತುಂಬ ನೆಟ್ಟು ನೋಡಲಿ, ಗಿಡ ಮರಗಳೆಂಬ ವನವ ಮಾಡಲಿ ಗಿಳಿಗಳೇ. ನಮ್ಮೂರಿನಂತೆ ಅವರೂರ ಸೊಬಗು ಹೆಚ್ಚಲಿ ಗಿಳಿಗಳೇ. ನಿತ್ಯ ಹಾರಿರಿ ಹೋಗಿ ಬನ್ನಿರಿ ಅವರೂರ ವನಕ್ಕೆ ಗಿಳಿಗಳೇ. ನಮ್ಮೂರಿನಂತೆ ಅವರೂರ ಸೊಬಗು ಹೆಚ್ಚಲಿ ಗಿಳಿಗಳೇ. ನಿತ್ಯಾರಿರಿ ಹೋಗಿ ಬನ್ನಿರಿ ಅವರೂರ ವನಕ್ಕೆ ಗಿಳಿಗಳೇ. ಹಣ್ಣು ತಿನ್ನಿರಿ ನಲಿದು ಬನ್ನಿರಿ ಬೀಜ ಬಿತ್ತಿರಿ ಗಿಳಿಗಳೇ. ಹಣ್ಣು ತಿನ್ನಿರಿ ನಲಿದು ಬನ್ನಿರಿ ಬೀಜ ಬಿತ್ತಿರಿ ಗಿಳಿಗಳೇ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರ ವನದ ಒಳಗೆ. ಹಣ್ಣು ತಿನ್ನಿರಿ ನಕ್ಕು ನಲಿಯಿರಿ ಒತ್ತು ತನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಒತ್ತು ದಾರು ಒತ್ತು ತರುವ ದಾರಿಯುದ್ದಕ್ಕೂ ಚೆಲ್ಲಿ ಬನ್ನಿರಿ ಹಣ್ಣು ಬೀಜವ ನೀವು ಗಿಳಿಗಳೇ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರ ವನದ ಒಳಗೆ. ಹಾರಿ ಹೋಗಿರಿ ಗಿಳಿಗಳಿಂಡೆ ದೂರ ದೂರ ಹಣ್ಣು ತುಂಬಿರ ವನದ ಒಳಗೆ.